ಹೆಸರಿಗೆ ಮಾತ್ರ ನನ್ನ ಗಂಡನನ್ನಾಗಿ ಮಾಡಿಕೊಂಡು ಮನ ಬಂದು ತುಂಬಿಗಳ ಜೊತೆ ಹಾಯಾಗಿ ಹಾರಾಡಬೇಕು ಜೀ ಮೂಡಿಗೆ ಬರು ಬರುತ್ತಲೇ ನೃದಿ ಗೂಬೆಗಳಿಂದ ಮಾಡಿದ ಪ್ರತಿಕಾರದ ಸೇಡು ನಾವು ತೀರಿಸಿಕೊಳ್ಳದೆ ನನ್ನ ಹೆಸರಿಗೂ ಶರಬೇಕಾದ ಅಲ್ಲ and the lady tiger she wonder and sotto bhasma marde hogre mai nahi ki nahi kal nahi mai lady ಸ್ವಂತ ನೀನು ಹಾಗಾದರೆ ಒಳಗಡೆ ತೆಗ್ದಿಡಮ್ಮ ನಿರ್ ಗಂಡ ಬಂದ ತಕ್ಷಣ ಕೊಟ್ಬಿಡು ಜೋಪಾನ ಅದರಲ್ಲಿ ಹಣ ಇದೆ ನಿನ್ನ ಗಂಡ ತನ್ನ ತಾಯಿ ಹತ್ರ ಪದೇ ಪದೇ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಅಂತ ಒತ್ತಾಯಿ ಮಾಡ್ತಾ ಇದ್ದೀನಿ ಅವ್ಳು ಬಂದು ನನಗೆ ಕಿರಿಕಿರಿ ಮಾಡ್ತಾ ಇದ್ಳು ನನ್ನ ಸುಮತಿಗೆ ಮಗ ಅಂದ್ರೆ ಪಂಚಪ್ರಾಣ ಯಾಕಂದ್ರೆ ಅವನು ಸುಖ ಸಂತೋಷದಾಗ ತನ್ನ ಸುಖ ಸಂತೋಷ ಕಾಣ್ತಾಳ ನನಗೆ ನನ್ನ ಸುಮತಿ ಚೆನ್ನಾಗಿರ್ಬೇಕು ಅದಕ್ಕಾಗಿ ಬ್ಯಾಂಕ್ ಮ್ಯಾನೇಜರ್ ಅದ್ರ ಮೇಲೆ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ ಎಂದು ಕೋಳಿದ್ರು ಕೂಡ ಬಹಳಷ್ಟು ಒತ್ತಾಯ ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡು ತೆಗೆದುಕೊಂಡು ಬಂದಿದ್ದೀನಿ ನೀನು ಗಂಡ ಬಂದ ತಕ್ಷಣ ಕೊಟ್ಟುಬಿಡಮ್ಮ ಅದನ್ನ ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ ಹೋಗಿ ಬರ್ತೀನಿ ಮೇಡಮ್ಮ ಯಾಕೋ ನನ್ನ ಮನಸ್ಥಿತಿ ಸರಿಯಾಗಿಲ್ಲ ಸ್ವಲ್ಪ ನೀರು ತಂದುಕೊಡು ಸಾಕು ಏ ಭಾರತ್ ಮಾತೆ ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ ನನ್ನ ಸುಮತಿಯ ಮನಶಾಂತಿಗಾಗಿ ನಿನ್ನ ಸೇವೆ ಮಾಡಿದ ಪ್ರತಿಫಲ ಆಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರ ಕೊಟ್ಟುಬಿಟ್ಟೆ ಸಾಲದ ಕೆಂದು ಕೊನೆಗಾಲದಲ್ಲಿ ಆಸರಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತೆಗೆದುಕೊಂಡು ಬಿದ್ದುಬಿಟ್ಟೆ ಇದನ್ನು ಮಗನ ಮೇಲೆ ವ್ಯಾಮೋಹ ಅನ್ನಬೇಕು ತಂದೆಯ ಅತಿಯಾದ ಕುರುಡು ಪ್ರೀತಿ ಅನ್ನಬೇಕು ತಂದೆಯ ಹುಚ್ಚುತನ ಅನ್ನಬೇಕು ಒಟ್ಟು ಎಲ್ಲ ಅವನಿಗೆ ಕೊಟ್ಟು ನಾನು ಕೈಗೈ ಬರಿಗೈರಾಗಿ ನಿಂತಿರಬೇಕು

ಊಟದ ಮಾಡಿದ ಇಲ್ಲ ಮತ್ತೆ ಆಕೆಗೆ ಜೋಲಿ ಹಾಗೆ ಹೋಗ್ಲತ್ತಾ ಇದೆಯಾ ಈ ಮನಿ ಒಂದು ಮಗು ಕೊಡ್ತಾ ಇದೆಯ ಹೆಣ್ಣಾಗಿ ಮೈ ಕಟ್ಟಿದ ನನ್ನ ಕಾಮದ ಹಸಿ ಪಾಪಿ ನಿನ್ನ ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ ಲಜ್ಜೆ ಬಿಟ್ಟು ನಿನ್ನ ಮನಸ್ಸದ ಗಡಿ ಹಜ್ಜೆ ನಿನಗೆ ಹೆಣ್ಣಲ್ಲ ನೀನು ಹೆಮ್ಮಾರಿ ಈ ಮಣಿಯರ ಚಿತ್ರ ಚಿತ್ರ ಮಡಿಯಲು ಬಂದ ಸುನಾಮಿ ನೀನು ನಿನಗೆ ಹಣದ ದಹ ಮಾತ್ರ ಹೆಚ್ಚಾಗಿದೆ ಅಂತ ತಿಳ್ಕೊಂಡಿದ್ದೆ ನಾನು ಈಗ ಗೊತ್ತಾಗ್ತದೆ ನಿನಗೆ ಕಾಮದ ಪಿತ್ತು ನಿನ್ನೆತ್ತಿಗೆ ಇರ್ವಿ ಅಂತ ನೋಡು ಇದನ್ನ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯನ ಇನ್ನೊಂದು ಮುಖ ನೋಡಬೇಕಾದ ಹುಷಾರ ಸುಮ್ಮನೆ ಇರೋದು ಹೊರಟೋಗು ಬಾಡ್ ಕಾಮ್ತಾ ಇರೋದೊಂದು ಜಟ್ ಕನಸ ನೀ ಯಾಕಿಗ ಅರ್ಥಾಗೆ ಒಂದು ತಿಳಿ ಅದಾಗಿದೆ ಬಾಬಾ ಸೇ ನೀವು ನಡೆಸಿ ಮಾಡಿದ್ರ ನಾ ನಡೆಸಿ ಮಾಡ್ತದ ಬಾ ಬಾಬಾ ಮನಸದ ಮ್ಯಾಗ ಹಿತವಾಗಿ ಸ ಬಾ ನಣ್ಣದೆ ಪ್ಲೀಸ್ ಇಲ್ಲ ಯಾರು ಇರದ ಈ ಸಮಯದಾಗ ನನ್ನ ಕಾಮದ ಹಕ್ಕಿ ಗಣ್ಣ ಹೆಂಗೆ ಪಾಪಿ ನಿನ್ನ ಮೋಹ ಜಾಲದಲ್ಲಿ ಬಿಡಲು ನನಗೆ ಹೇಸಿ ನಾಯಿಯಲ್ಲಾಮುಗ ಅಲ್ಲ ಈ ದೇಶದ ಹೆಮ್ಮೆಯ ಸೈನಿಕ ನಾನು ಪ್ರಾಣ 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 ಬೇಕಾದ್ರೂ ಕೊಟ್ಟೆನು ಇಂತ ಹೇಸಿ ಕೆಲಸಕ್ಕೆ ಮಾತ್ರ ಕೈ ಹಾಕಲಾರೆ ಈ ನನ್ನ ಪುಣ್ಯ ಭೂಮಿಯ ಬುದ್ಧ ಬಸವ ಅಂಬೇಡ್ಕರ್ ಕರ್ನಾಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು ಇಂಥ ಸಂಸ್ಕೃತ ಬರುತ್ತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯವಳು ನನ್ನ ಮನೆ ಸೊಸೆ ವಾಕ್ರಿಕೆ ಆಗ್ಲೇಬೇಕು ಬಾಬಾ ಪುಣ್ಯ ಭೂಮಿ ಯಾಕೆ ರಾವಣ ಕೀಚಕ ವೀರ ಪಣ್ಣಾನಂದ ಸ್ವಾಮಿ ಹುಟ್ಟಿಲ್ಲವೇ ನೆಂಗೇರೆಂದು ಸೋಗು ಹಾಕಿಬಿಡು ಕತ್ತು ಕಾಮಲಿಲಿ ಅವಡ ಮುಟ್ಟಾರ ರೆಷ್ಟಿಲ್ಲ ಜೀ ನಿನ್ನ ಪುಣ್ಯ ಭೂಮಿಯಲ್ಲಿ ಅನ್ನೋತಿಗೆರೆಂದ್ರೆ ತಂದೆ ತಾಯಿ ಸಮಾನ ಅಂತ ಅಣ್ಣನಡೆ ಕೊಲೆ ಮಾಡಿ ಅಣ್ಣನ ಹೆಂಡತಿಯೊಂದಿಗೆ ಸಂಸಾರ ಮಾಡೋ ಮಣೆ ಮೂರ್ಖರೆಷ್ಟಿಲ್ಲ ಜೀ ನಿನ್ನ ಪುಣ್ಯ ಭೂಮಿಯಲ್ಲಿ ಕಾರಣಕ್ಕೆ ಪ್ರಾಣ ಪಡೋ ಸ್ನೇಹಿತರ ಹೆಂಡತಿ ಅಲ್ಲಿ ಹಾಡು ಹಗಲಿ ಓಡಿಸಿಕೊಂಡು ಹೋಗೋ ಮಿತ್ರ ದ್ರೋಹಿಗಳೆಷ್ಟಿಲ್ಲ ನಿನ್ನ ಪುಣ್ಯ ಭೂಮಿಯ ಪುರಾಣ ಇಲ್ಲ ಬಿಚ್ಚಿ ಹೇಳ್ಬೇಕ ನಡೋ ಈ ನಿನ್ನ ಗೊಡ್ಡ ಸಂಬಂಧವನ್ನ ಕೂತುಗೆದು ಸಮಯವನ್ನ ವ್ಯರ್ಥ ಮಾಡದೆ நாயி அண்ண தம்ம மாவீந்த அர்த்தவே ஹுச்சு நாயின் ஒன்று கண்ணு முன்ன மிதனை நீங்க ஜீவனே மடிவிட்ட ಮಾಡ್ತೀರಿ ಬೇಕಾದ್ರೆ ನಿಮ್ಮ ಗಂಡ ಕೇಳಿ ನಾನಿದ ನಂಬಲ್ಲ ನಾನಿದ ನಂಬಲ್ಲ ಹೇಳ್ತಿರೋ ಮಾತು ಸತ್ಯನಾ ಯಾವುದು ಸತ್ಯ ಯಾವುದು ನಿತ್ಯ ನಾನು ಏನ್ ಹೇಳಿ ನಿನಗೆ ಸುಮತಿ ಮೂರು ದಶಕಗಳ ಕಾಲ ನನ್ನ ಜೊತೆ ಸಂಸಾರ ಮಾಡಿದೆಯಾ ಮೇಲೆ ನಿನಗೆ ಅಪ್ಪ ಮಹೇಂದ್ರ ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡು ಇದರ ಹಿಂದೆ ಅಡಗಿರುವ ಸತ್ಯ ಸತ್ಯಾತಿಥಿಗಳನ್ನು ಅರಿತು ತೀರ್ಮಾನಿಸು ಗಂಡು ಪ್ರಮಾಣಿಸಿ ನೋಡೆಂಬ ಬಲ್ಲವರ ಗಾದೆ ನೀನು ಕೇಳಿಲ್ವೇನು ಏನ್ರಿ ನಿಮ್ಮ ಮಾತಿನರ್ಥ ನಾನೇ ನಿಮ್ಮನ್ನ ಹಿಡ್ಕೊಳ್ಳೋತಕ್ಕ ಬಂದೆ

ಅದಾದ ಕಂಟ ಹೊರಗಿನ ಪಕ್ಕದಲ್ಲಿ ಇರಬೇಕಾದ್ರೆ ಈ ಪಕ್ಕದಲ್ಲಿ ಬಲಗಡೆ ಹೋಗ್ತಿತ್ತು ತಪ್ಪು ಮಾಡಿದವನು ನೋಡು ಗೋವುಗಳ ನಂದನವನಂದು ತಿದಿಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ ಈ ಸುಂದರವಾದ ನಂದನವನದಲ್ಲಿ ಒಪ್ಪ ಗೋಮukha ವ್ಯಗ್ರದ ಅಂತ ನನಗೆ ಗೊತ್ತಾಗ್ಲಿಲ್ಲ ಗೊತ್ತಾಗ್ಲೇ ಇಲ್ಲ ಇಷ್ಟು ದಿನ ನಿನ್ನ ದೇಶ ಗಾಯಕ್ ಹೋಗಿದ್ದು ಕಂಡು ಕಣ್ಣು ಹೆಂಗಸರಿ ತಿರ್ಗಾಕ್ ತಿರ್ಗಾಕಿದ್ಯೋ ಶಬಾಷ್ ಮಗನೇ ಅಣ್ಣದ ಋಣ ತೀರಿಸಿದ್ರೆ ಪುಣ್ಯವಂತ மவந்த மனுஷ அேஷ ருண தீர வீர சைனிக அந்த தாய் ருண தீரே உத்தம மக அந்த கரீத்தாயி டங்க அரித்துக்கொண்டு பாழ உத்தம மகன்தூ நீோ மாரியின கரோண்டு வந்து எத்தப்பட பி சாசி நீனாதே

ಇದರಲ್ಲಿ ಯಾವ್ದು ಮಾಡಿದ್ಯಾಯ್ ಇದರಲ್ಲಿ ಯಾವ್ದು ಮಾಡಿದೆಯೋ ಯಾವುದು ನನ್ನ ಬಯಸಲ್ಲ ನಿನ್ನ ಆತ್ಮ ಸಾಕ್ಷಿಂದ ಹೇಳು ನೀನು ಒಂದು ದಿನವಾದ್ರು ನೀನು ಒಂದು ದಿನವಾದರೂ ನನ್ನ ಪಕ್ಷದಲ್ಲಿ ಎದೆ ಮೇಲೆ ಕೈ ಇಟ್ಟು ಮಲಗಿದೀಯಾ ಮಲಗಿದೆಯೇನೋದಿಯಾಲ್ ಮಲಗ್ತೀಯಾ ನಿನಗೆ ದೇಶ ಕಾಯಿ ಹುಚ್ಚು ಆ ದೇಶ ಕಾಯಿಯಾಗಿ ಅಲ್ಲ ಅಲ್ಲೇ ಸಂತ ಹೋಗಿದ್ರೆ ಮುಖ ಈಗ ನನ್ನ ಕಂಡ್ರಯಕೋ ಯುದ್ಧದಲ್ಲಿ ಎದುರಾಳಿಯ ಮೂರು ಬುಲೆಟ್ಗಳು ಈ ನನ್ನ ಗಂಡನ ಗುಂಡಿಗೆ ಬೇಸಕ್ಕಾಗಲಿಲ್ಲ ಸತತ ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ ಮಠ ಮಂದಿರಗಳಲ್ಲಿ ಚರ್ಚ್ಗಳಲ್ಲಿ ಮಸೀದಿಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು ಮೇಜರ್ ಸೂರ್ಯನಿಗೇನು ಆಗಬಾರ್ದು ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಬೇಕು ನನಗಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರು ಆದ್ರೆ ಇವತ್ತು ನನ್ನ ಮಗ ನಾನು ಜನ್ಮ ಕೊಟ್ಟ ಮಗ ನನ್ನ ವಂಶೋದ್ಧಾರಕ ನನ್ನ ಕರಳಿನ ಕುಡಿ ನನ್ನ ಸಾವನ್ನು ಬಯಸ್ತಾ ಇದ್ದಾನೆ ಸಾರಥಕ ವಾಯಿತು ಕಣೆ ನಂಬಾಳು ಸುಮತಿ ಸಾರಥಕ ವಾಯಿತು ಬದುಕು ಒಬ್ಬನೇ ಒಬ್ಬ ಮಗ ಮಗನ ಮದುವೆ ಮಾಡಬೇಕು ಸಾವಿರಾರು ಬಂಧು ಬಾಂಧವರನ್ನೆಲ್ಲ ಕೂಡಿಸ್ಬೇಕು ನೂರಾರ ಸ್ನೇಹಿತರನ್ನೆಲ್ಲ ಕರೆಸಬೇಕು ಹಾದಿ ಬೀದಿ ತುಂಬಾ ಹಂದ್ರ ಹಾಕಿಸ್ಬೇಕು ಹೆಂಡತಿ మగ సొస మొమ్మక్క అక్కరే సంసార సోడి బి సులనుత్కొండే మడిగి వందే ఇ సంసార అలా కనే విగర ఇది వీసాగరే ಹೇಳ್ತಾ ಇದೆಯಲ್ಲ ಮಹೇಂದ್ರ ಏನಂದ ನೀನು ಒಂದು ದಿನ ಆದರೂ ನನ್ನ ಪಕ್ಕದಲ್ಲಿ ಕರೆದುಕೊಂಡು ಮಲಗಿದೆಯಾ ಅಂತ ನನ್ನ ಮೇಲೆ ಆರೋಪ ಮಾಡ್ತಾ ಇದೀಯ ನಿನ್ನಷ್ಟು ಸ್ವಾರ್ಥಿ ನಾನಲ್ಲಪ್ಪ ನಿನ್ನಷ್ಟು ಸ್ವಾರ್ಥಿ ನಾನಲ್ಲ ನಿಯತ್ತಾಗಿ ತಾಯಿ ಗಡಿ ಕಾದಿದ್ದೀನಿ ಗಡಿ ಕಾಯ್ತಿರ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಡಿಸಿದ್ರೆ ಕಣ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದ್ದೀನಿ ಇಡೀ ದೇಶದ ಮಕ್ಕಳು ನನ್ನ ಮಕ್ಕಳನ್ನು ತಿಳ್ಕೊಂಡಿದ್ದೀನಿ ನಿನ್ನ ಪಾಲನೆ ಪೋಷಣೆ ನಿನ್ನ ಜೋಪನ ಮಾಡಲಿ ಅಂತ ಹೀರದ ಪ್ರಾಣದಾತ ಸುಮತಿ ಬಿಟ್ಟು ಹೋಗಿದ್ದೆ ಪಕ್ಕದಲ್ಲಿ ಬಿಟ್ಟು ಹೋಗಿದ್ದೆ ಸುಮತಿ ನೀನು ಹೇಳ್ತಾ ಇದೆಯಲ್ಲ ನಮ್ಮ ಮಗನ ಹಾಗೆ ಬೆಳೆಸ್ತೀನಿ ಹೇಗೆ ಬೆಳೆಸ್ತೀನಿ ಜಗತ್ತಿಗೆ ನಮ್ಮ ಮಗನ್ನ గుబిగ కైహచ్చి తిరిగి నోడో అంత మగ దేశ్ కట్ డ్యామ్ కట్వే కండాాడవేస్తేనే మగన సాధన దేశ్ కట్టు మగన ఆగివ ಎತ್ತಪ್ಪನ ಮಡಿ ಹೊಡೆಯುವ ಮಣಿಮುರು ಮಕ್ಕಳನ್ನು ಹುಚ್ಚಿದ ಮಾತ್ರ ಕೆವು ತಂದೆ ಅಣ್ಣಲ್ಲಪ್ಪ ತಂದೆ ಅಣ್ಣಲ್ಲ ಮಕ್ಕಳಿಗಾಗಿ ಆಸ್ತಿ ಅಂತಸ್ತು ಕಾರು ಬಗ್ಲೆ ಮಾಡಬೇಕು ನನಗಂತ ನೀನ್ ಏನ್ ಮಾಡಿದೀಯ ಮೂವತ್ತೆರಡು ವರ್ಷ ಗಡಿ ಕಾದು ತಂದ ಹಣ ಎಷ್ಟು ಗೊತ್ತಾ ಕೇವಲ ಐವತ್ತೊಂದು ಲಕ್ಷ ಬೀದಿಲು ನಿಂತು ಭಿಕ್ಷೆ ಬೇಡ್ತಾರಲ್ಲ ಭಿಕ್ಷೆ ಬೇಡೋರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ ಲಕ್ಷ ದುಡ್ಡು ಮಾಡಿ ಎಪ್ಪಿ ಇಟ್ಟಿರ್ತಾರೆ ಭಿಕ್ಷೆ ಬೇಡವರು ನಿನ್ಕಿಂತ ಅವರೇ ಮೇಲೋ ನನ್ನ ಪಾಲ್ಗೆ ಅವರೇ ಮೇಲೋ ಶಬಾಷ್ ಮಗನೆ ಶಬಾಷ್ ನನ್ನ ಪ್ರಾಣವನೇ ಪಣಕ್ಕಿಟ್ಟು ದೇಶದ ಗಡಿತ ತಂದ ಹಣ ನಿನಗೆ ಐವತ್ತೊಂದು ಲಕ್ಷ ಲೆಕ್ಕಕ್ಕೆ ಇಲ್ವಲ್ಲ ಏನಂದೇನೆ ಬೀದಿಯಲ್ಲಿ ಭಿಕ್ಷೆ ಬೀಳುವರು ಕೂಡ ತಮ್ಮ ಮಕ್ಕಳ ಬಗ್ಗೆ ಲಕ್ಷ ಲಕ್ಷ ಗಳಿಸಿಟ್ಟಿರ್ತಾರೆ ಅಂತ ಹೇಳ್ತಾ ಇದೆಯಲ್ಲ ಇವತ್ತು ಒಂದು ದಿನ ಟೈಮ್ ಕೊಡ್ತೀನಿ ನಿನ್ನ ಸ್ವಂತ ಪರಿಶ್ರಮದ ಮೇಲೆ ಕೇವಲ ಒಂದು ಸಾವಿರ ರೂಪಾಯಿ ದುಡ್ಡು ಕೊಡಬಾರ ಬಡ್ಡಿ ಮಗನೆ ಆವಾಗ ದುಡ್ಡಿನ ಮೇಲೆ ಏನೋ ಆಗ್ತಾ ಇದೆ ಭಿಕ್ಷಕರು ಲಕ್ಷ ಲಕ್ಷ ಹೌದಪ್ಪ ನಿಮ್ಮಪ್ಪ ಅಷ್ಟು ಸ್ವಾರ್ಥ ಅಲ್ಲ ಕಡು ಬಡ ರೈತನ ಮಗ ನಾನು ನಾನು ಚಿಕ್ಕ ಒಂದು ಗ್ಲಾಸ್ ಗಂಜಿ ಕುಡಿಲಿಕ್ಕೂ ನನಗೆ ಗತ್ತಿಗೆ ಇರಲಿಲ್ಲ ಕಡು ವಯಸ್ಸಾದ ತಂದೆ ತಾಯಿಗಳು ಅವರ ಆಸ್ಪತ್ರೆ ಬಿಲ್ ಕಟ್ಟಬೇಕು ನಮ್ಮ ಮೂರು ಮಂದಿ ತುತ್ತಿನ ಚೀಲ ತುಂಬಬೇಕು ದುಡದೆ ದುಡದೆ ಹಗಲು ರಾತ್ರಿ ಎಣದೆ ದುಡದೆ ಆರ್ಮಿ ಸೇರ್ಬೇಕೆಂಬ ಕನಸು ಕಟ್ಕೊಂಡಿ ಬೆಳಗ್ಗೆ ನಸುಕಿನ ನಾಲ್ಕು ಗಂಟೆಗೆ ಗೆಲ್ತಾ ಇದ್ದೆ ರಸ್ತೆಯಲ್ಲಿ ಕಲ್ಲು ಮುಳ್ಳ ಓಡ್ತಾ ಇದ್ದೆ ಕ್ಲಾಸ್ ಆರ್ಮಿಯಲ್ಲಿ ರ್ಯಾಂಕಿಂಗ್ ಪಡೆದೆ ನನ್ನ ಸಂತೋಷ ನಗೆ ಏನು ಬೀರಿದೆ ನನ್ನ ಕಷ್ಟಗಳು ನನ್ನ ಮಗ ಪಡಬಾರದೆಂದು ನಾನು ದುಡಿದ ಗಳಿಸಿದ ಹಣವನ್ನೆಲ್ಲ ನಿನಗೆ ತಂದು ಕಟ್ಟ ಅಷ್ಟೇ ಅಲ್ಲದೆ ತಿಂಗಳ ತಿಂಗಳ ನಿನಗೆ ಹಣ ಕಳಿಸ್ಕೊಟ್ಟೆ ನಿನಗೆ ಇಂಜಿನಿಯರಿಂಗ್ ಓಸ್ಲಿಕ್ಕೆ ಪ್ರಾರಂಭ ಮಾಡಿಸಿದೆ ಅದಕ್ಕೆ ನಾನು ಈ ಸಂಸ್ಕಾರದಲ್ಲಿದ್ದೀನಿ ನೀನು ಈ ಸಂಸ್ಕಾರದಲ್ಲಿದ್ದೀಯ ನಾನು ಏನು ಹೇಳಿದ್ರು ಕೂಡ ನಿನಗೆ ದುಡ್ಡಿನ ದಾಹ ಈ ಹೆಣ್ಣಿನ ಮೋಹದ ಅಮಲು ನಿನ್ನ ತಲೆಯಲ್ಲಿ ತುಡ್ಕೊಂಡು ಬಿಟ್ಟಿದೆ ದುಡ್ಡು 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 ಅಂತ ಸಾಯ್ತಾ ಇದೆಯಲ್ಲ ಆ ಪೆನ್ಷನ್ ಹಣದ ಮೇಲೂ ಕೂಡ ಸಾಲ ತೆಗೆದುಕೊಂಡು ಬಂದು ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ ಅದನ್ನು ತೋಡಿ ಎಲ್ಲಾದ್ರೂ ಹಾಳಾಗಿ ಹೋಗು ನಿನ್ನ ಸವಾಸ ನನಗೆ ಬೇಡ ನನ್ನ ಸವಾಸ ನಿನಗೆ ಬೇಡ ತ್ರಿಕ್ ಯಾಕ ಸುಳ್ ಹೇಳ್ತಾ ಈಗ ಅದೇನೆ ಯಾಕೋದ ಪೋದನ ಹೊರಸಿರಿ ಈಗ ಮತ್ತೊಂದು ಪೋದನ ಹೊರಸಿಬೇಡಿ ಯಾಕಮ್ಮ ಯಾಕ ಸುಳ್ ಹೇಳ್ತಾ ಇದೀಯ ಈ ಒಂದು ಹತ್ತು ನಿಮಿಷಗಳ ಹಿಂದೆಕಡೆ ನಿಮ್ಮ ಕೈಯಲ್ಲಿ ತಡ ಹಣ ಕುಡಲಿಲ್ಲ ನಾನು ಅದನ್ನ ತಂದ ಗಣ್ಣರ ಕೈಯಲ್ಲಿ ಕುಡ್ದು ಬಿಟ್ಟು ಈಗ ಬಣ್ಣ ಮಾತಾಡ್ತಾ ನಿತ್ತಿದ್ದೀಯ ಎಂತ ಅಂತ ಹೇಳ್ತಾನಾรี ಬಿ ಕೇಗ್ ಆಕೆ ಆಗ್ತಿದೆ ನೀರ್ ತದ್ದು ಕೊಡು ನಾನು ನೀರ್ ತದ್ದು ಕೊಟ್ಟೆ ಆದರೆ ಮಗನ ಹೆಂಡತಿ ಅನ್ನೋದನ್ನ ನೆಕ್ಕಿಸ್ತೈ ನನ್ನ ಕೈ ಹಿಡಿದು ತಾರತ ಕರೆದ್ರು ನೀ ತದನ್ನ ಮುಚ್ಚೋದಕ್ಕಾಗಿ ನನ್ನ ಕೈಗೆ ತದ್ದು ಕೊಟ್ಟೆ ತಾತ್ಕಾಲಿಕವ ಅಂತ ಹೊರತೈಕದೆ ನಾನು ಬಲೆ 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 ಹೆಣ್ಣೇ ಹೀಗೆ ಹೇಳಿ ಎಷ್ಟು ಮಣೆಗಳ ಹಾಳು ಮಾಡಿ ಕೊಳೆ ಹೆっち ಬೆಂಕಿ ಹೆっちಟ್ಟಿದೀಯಾ ಹೀಗೆ ಬಿಟ್ರಿ ಈ ಮಣೆ ಕೂಡ குடிசி குண்டாத்திர மாசான நினைக்க எஸ்டு தைரிய மகன் எண்டி அந்த ஏன்து நீ மகள் சமை கானு மகளிர் காத்து கண்ணாக ಎಂತವ ಕಣ್ಣಿಂದಾನೇ ನೋಡಿದೆ ಇಂಥವನನ್ನ ನಾನು ಈ ಮನೆಯಲ್ಲಿ ಇಟ್ಕೋಬೇಕ ಒಂದ್ ನೀನು ಮನೆಯಲ್ಲಿ ನೀನಾಗಿ ಮನೆ ಬಿಟ್ಟು ಹೋಗ್ತೀವೋ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಕರೆಸ್ತೀನಿ ಬಟ್ಟೆ ಮಗನಿ ಪೊಲೀಸ್ ಕರ್ಸಂತೆ ಪೊಲೀಸ್ ಕಾಯ್ದಿ ಕಾನೂನು ಏನೋದು ನನಗೂ ಚೆನ್ನಾಗಿ ಗೊತ್ತು ಇದೆಲ್ಲ ನನಸು ಯಾರ್ಜಿತ ಆಸ್ತಿ ನಾನು ಮನಸ್ಸು ಮಾಡಿದ್ರೆ ಈ ಕ್ಷಣ ಮನಸ್ಥಿತಿಗಳ ಮಧ್ಯೆ ಒಂದು ಕ್ಷಣ ನನಗೆ ಮನಸ್ಸಿಲ್ಲ ಸುಮತಿ ಇಂಥ ದುಷ್ಟರ ಮಧ್ಯೆ ನಾವು ಇರುವುದು ಒಳ್ಳೇದಲ್ಲ ಇಲ್ಲಾದ್ರೂ ಹೋಗಿ ಒಂದು ಪುಟ್ಟ ಗುಡಿಸಲು ಕಟ್ಟಿಕೊಂಡು ಅದು ಸಾಕು ಸಾಕೋಣ ನನ್ನ ಜೊತೆಗೆ ಹೆಜ್ಜೆ ಹಾಕೋ ಈ ದುಷ್ಟರ ಮಧ್ಯೆ ಇರುವುದು ಬೇಡ ಬಾ ತಪ್ಪು ಮಾಡಿದರೆ ನಿನ್ನಂತ ಇದೆಯಾ ಅಂತ ಅವಂತವರಲ್ಲ ಅವ್ರಿಗೆ ತಪ್ಪು ಮಾಡಿದಕ್ಕೆ ಸಾಧ್ಯನೇ ಇಲ್ಲ ಅವನೇನು ಚಿಕ್ಕವನು ತರದೆ ಮಾತಾಡ್ತಾನೆ ನಾನು ಅವನputText ಹೇಳ್ತೇನೆ ನೀನು ಮಾತ್ರ ಮನೆ ಬಿಟ್ಟು ಹೋಗಬೇಡಿ ಅಂತ ನಿನ್ನ ಮಾತಿನ ಅರ್ಥ ಇದೋ ನಿನ್ನ ಗಂಡ ತಪ್ಪು ಮಾಡಿಲ್ಲ ನನ್ನ ಹೆಂಡಿನ ತಪ್ಪು ಮಾಡಿದ ನೀನು ಹೇಳ್ತಾ ಇದೆಯೋ ಆ ದಿನ ಗಂಡ ಮಾಡಿರುವ ಕೆಲಸಕ್ಕ ಕರ್ದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ಬೇಕಾಗಿತ್ತೇನೋ ನೋಡೋ ಒಳಗಡೆ ಹೋಗಿ ಬರೋಸ್ ಮನೆ ಬಿಟ್ಟು ಹೋದ್ರೆ ಸರಿ ಮುದುಕರ ಏನ್ರಿ ಕೇಳ್ತೀನಿ ಶ್ರೀಮತಿ ಆಯ್ತಾ ಮಂಗಳಾರತಿ ಬೇಡ ಕಣಿ ನನ್ನ ಸೊತ್ತಿಗೆ ಬಂದ್ಬಿಡು ಇಲ್ಲಂದ್ರೆ ನಾನು ಬರುವುದಿಲ್ಲ ಕಾಯಾವಾಚ ಮನಸ್ಸ ನಿಮ್ಮ ಜೊತೆ ಸಪ್ತಪದಿ ತುಳಿದು ಸಂಸಾರ ಮಾಡ್ದೋಡ್ರಿ ನಾನು ನನ್ನ ಮಗನ ಬಿಟ್ಟು ಬರೋದಕ್ಕೆ ನನ್ ಮನಸ್ಸು ಅಂತ ಇಲ್ಲ ನಾನ್ ಬರೋದಿಲ್ಲ సుమతి ఎత్త కరణిన సంట మగన మేలు వ్యమోహ ఈ మాట్ ఇవరు కణే నన్న సొత్ బ అదకే బల్వ్ బు అంత కర్ణకి నాచిల్ అంగాలి హేసిల్ అంత ನಂಬ್ಕೊಂಡು ನಿನ್ನ ಮಗು ನಂಬ್ಕೊಂಡು ಇಲ್ಲೇ ಇರ್ತಿ ಇರು ನೀನು ಪ್ರಾರಬ್ಧ ಆದ್ರೆ ಒಂದು ಮಾತು ಎಂದು ಈ ಮಣಿಯಲ್ಲಿ ನಿನ್ನ ಗೌರವಕ್ಕೆ ಕುಂದು ಬರುತ್ತದನು ಅಂದು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ಸುಧಾ ತೆರೆದಿರುತ್ತೆ ಇನ್ನು ಒಂದು ಕ್ಷಣ ನಿನಗೆ ಅವಕಾಶ ಕೊಡ್ತೀನಿ ಬರುದಾರ ನನ್ನ ಸುದ್ದಿ ಬಂದ್ಬಿಡು